ಯಾರು ಕೂಡ ಹುಟ್ಟುವಾಗ ಅಸ್ಪೃಶ್ಯರು ಅಲ್ಲ ದಲಿತರು ಅಲ್ಲ ಹಿಂದುಳಿದವರು ಅಲ್ಲ ಅಲ್ಪಸಂಖ್ಯಾತರು ಅಲ್ಲ ಮುಂದುವರದವರು ಅಲ್ಲ ಹಿಂದುಳಿದವರು ಅಲ್ಲ ಈ ಪ್ರತಿಭೆ ಹೆಂಗೆ ಹೆಂಗೆ ಗುರುತಿಸ್ತಾ ಇದ್ರು ಅಂತಂದ್ರೆ ಜಾತಿ ಆಧಾರದ ಮೇಲೆ ಪ್ರತಿಭೆ ಗುರುತಿಸೋದು ಇವ ಅಸ್ಪೃಶ್ಯ ಜಾತಿ ಸೇರಿದವನ ದಲಿತ ಜಾತಿಗೆ ಸೇರಿದವನ ಹಿಂದುಳಿದ ಜಾತಿಗೆ ಸೇರಿದವನ ಅಲ್ಪಸಂಖ್ಯಾತ ಜಾತಿ ಸೇರಿದವನ ಅಥವಾ ಮೇಲ್ಗಡೆ ಸಮಾಜದಲ್ಲಿ ನಾಲ್ಕು ವರ್ಣಗಳಿದವಲ್ಲ ಈ ನಾಲ್ಕು ವರ್ಣಗಳಲ್ಲಿ ಇದನ್ನು ನಂಬಿಸ್ಬಿಟ್ಟಿದ್ರು ಬ್ರಾಹ್ಮಣರು ಕ್ಷತ್ರಿಯ ವೈಶ್ಯ ಶೂದ್ರ ಪಂಚಮ ಈ ತರ ಮಾಡಿ ಇಟ್ಬಿಟ್ಟಿದ್ರು ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಡಾಕ್ಟರ್ ಪರಮೇಶ್ವರ್ ಅವರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಸಿದ್ದರಾಮಯ್ಯ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಎಚ್ ಕೆ ಪಾಟೀಲ್ರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಮತ್ತೆ ಕೆ ಎಚ್ ಮುನಿಯಪ್ಪನವರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಅವ್ರು ಯಾವ ಜಾತಿನಲ್ಲಿ ಹುಟ್ಟಿದ್ದಾರೆ ಅದ್ರ ಮೇಲೆ ನಿರ್ಧಾರ ಆಯ್ತಿತ್ತು ನಾವೆಲ್ಲ ಸೂದ್ರರು ಈ ಜಾತಿಯ ಆಧಾರದ ಮೇಲೇನೆ ಶ್ರೇಷ್ಠತೆ ಕಳಪೆ ತೀರ್ಮಾನ ಆಯ್ತಿತ್ತು ಅದಕ್ಕೆ ಬಸವಾದಿ ಶರಣರು ಇವೆಲ್ಲ ಈ ನಂಬಿಕೆಗಳಿದಾವಲ್ಲ ಇವು ಇವೆಲ್ಲ ಸರಿ ಇಲ್ಲ ಅದಕ್ಕೆ ಕುವೆಂಪು ಏನ್ ಹೇಳ್ತಾರೆ ಗೊತ್ತಾ ಏನ್ ಹೇಳಿದ್ರೆ ಹೇಳಿ ಕುವೆಂಪು ಹುಟ್ಟುವಾಗ ಪ್ರತಿಯೊಬ್ಬರು ಕೂಡ ವಿಶ್ವಮಾನವರಾಗಿ ಹುಟ್ಟತಾರೆ ಪ್ರತಿಯೊಬ್ಬರು ಮಗು ಕೂಡ ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ ಬೆಳೀತಾ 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 நம்ம ஜாதி வரிணாமல்ப மானாடுத்து அதுக்கேசவரேன் இவனாரவா இவனாரவா இவனாரவ இன்சதிவ நம்மவா இவ நம்மவ இன்சைய நின் மனி மகன்கனக்கேன் ಕುಲ ಕುಲವೆಂದು ಒಡೆದಾಡದಿರಿ ಕುಲದ ನೆಲವರು ಬಲ್ಲಿರ ಬಲ್ಲಿರ ಜಾತಿ ರಹಿತವಾದಂತ ಸಮಾಜ ಆಗ್ಬೇಕು ಅಂತ ಕನಕದಾಸರು ಹೇಳಿದ್ರು ಎಲ್ಲ ದಾರ್ಶನಿಕರು ಹೇಳಿರೋದು ಎಲ್ಲ ಧರ್ಮಾಧಿಕಾರಿಗಳು ಹೇಳಿರೋದು ಯಾರು ಪಟ್ಟಭದ್ರ ಹಿತಾಸಕ್ತರು ಇದರಿಂದ ಜಾತಿ ವ್ಯವಸ್ಥೆಯಿಂದ ಲಾಭ ಪಡ್ಕಬೇಕು ಅಂತ ಇದ್ದಾರಲ್ಲ ಅವರು ಮಾತ್ರ ಜಾತಿ ಬಗ್ಗೆ ಧರ್ಮದ ಬಗ್ಗೆ ಅದನ್ನು ಪ್ರತಿಪಾದನೆ ಮಾಡ್ತಕ್ಕಂಥವ್ರು ಅವರು ಮಾತ್ರ